Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಶುರು ಮಾಡೋಣ. ಇವತ್ತಿನ ವೀಡಿಯೋ ಏನು ಅಂತ ಹೇಳಿದ್ರೆ, ಸ್ವಲ್ಪ ಡಿಫ್ರೆಂಟಾಗಿ ನಾನು ನನ್ನ ಡಿಗ್ರಿನ ಮದುವೆ ಆಗಿ ಒಂದಲ್ಲ, ಎರಡಲ್ಲ, ಮೂರು ಮಕ್ಕಳಾದಮೇಲೆ ಕಂಪ್ಲೀಟ್ ಮಾಡಿದ್ದೀನಿ. ಸೊ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ನನಗೆ ನನ್ನ ಮೇಲೆ. ಸೊ ಆ journey, college journey, one year journey ಹೇಗಿತ್ತು ಅಂತ ರ್ಯಾಂಡಮ್ ಆಗಿ ನನ್ನ ಹತ್ರ ಇದ್ದಿದ್ದ ವೀಡಿಯೋಸಲ್ಲೇ ಎಡಿಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಮೆಮೊರಿಗೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಎಡಿಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಸೊ ಇದೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ಕಾಲೇಜ್ ಕಾಲೇಜ್ ಕ್ಯಾಂಪಸ್. ಮತ್ತು ಲ್ಯಾಪ್ಟಾಪ್ ಬೇಕಿತ್ತು ಅಂತ ಅದೂ ಒಂದು ಹೊಸ ಅನುಭವ ಅಲ್ವಾ ನನಗೆ. ನನಗೋಸ್ಕರ ನಾನು ಲ್ಯಾಪ್ಟಾಪ್ ತೊಗೊಂಡಿದ್ದು. ಅಂದರೆ ಮಕ್ಳಿಗೆ ಕೊಡಿಸ್ತಾ ಇದ್ವಿ ಅದು ಇದು, ಬಟ್ ನನಗೋಸ್ಕರ ತೊಗೊಂಡೆ. ಎಲ್ಲ ಹೊಸ ಹೊಸದಿತ್ತು ನನ್ನ ಲೈಫಲ್ಲೆಲ್ಲ. ಅದಕ್ಕೋಸ್ಕರ ಎಲ್ಲ ಒಂದು ಚೂರು ಚೂರು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ಇದು ನಮ್ಮ ಕ್ಲಾಸಲ್ಲಿ models, first model, second model, third model ಅಂತ ವರ್ಷವಿಡೀ ನಡೆಯುತ್ತೆ. ಅದರಲ್ಲಿ ಇದೊಂದು ಮಧ್ಯದಲ್ಲಿ ಡಿಸ್ಪ್ಲೇ ಅಂತ ಮಾಡ್ತಾರೆ. ನಾವು ಇಷ್ಟು ದಿನ ಏನೇನು ಮಾಡಿದ್ದೀವಿ, ಏನೇನು ಕಲ್ತಿದ್ದೀವಿ ಅಂತೆಲ್ಲ ಡಿಸ್ಪ್ಲೇ ಥರ ಆ ಥರ ಮಾಡಿ ಇಡೋದು. ಸೊ ಅದೊಂದು ಸ ವಿಡಿಯೋ ಆಗಿತ್ತು ಅದೊಂದು. ಮತ್ತು ಲಾಸ್ಟಲ್ಲಿ ನಮಗೆ ಒಂದು ಇದು ಕೊಡ್ತಾರೆ. ಏನು ಕೊಡ್ತಾರೆ ಮರ್ತೋಗ್ಬಿಟ್ನಲ್ಲ ಗೈಸ್ ಅಷ್ಟು ಬೇಗ. ಏನು ಗೈಸ್, ಲಾಸ್ಟಲ್ಲಿ ಒಂದು ಥೀಮ್ ಕೊಡ್ತಾರೆ, ಸಾರಿ, ಒಂದು ಥೀಮ್ ಕೊಡ್ತಾರೆ. ಅದ್ರ ಪ್ರಕಾರ ನಾವು ಡ್ರೆಸ್ನ ರೆಡಿ ಮಾಡಬೇಕಿತ್ತು. ಅಂದರೆ ಮಾಡೆಲ್ಸ್ನ ಆಗಲಿ ಪ್ರತಿಯೊಂದು. ಅದು ನಾನು ಡಿಟೇಲಾಗಿ ಹೇಳೋಕ್ಕೆ ಇದರಲ್ಲಿ ಇದು ಜಸ್ಟ್ ನನ್ನ ಜರ್ನಿ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅದು ಆ ಥೀಮ್ ಹೆಸರು ಬಂದ್ಬಿಟ್ಟು ಫ್ಯೂಚರ್ ಫಿಕ್ಷನ್ ಅಂತ ಹೇಳ್ಬಿಟ್ಟು ಅದು ಈ ಥರ ಅರೇಂಜ್ ಮಾಡಿದರು. ಅಲ್ಲೂ ಒಂದು ದಿವಸ ಹೋಗಿ ಬಂದಿದ್ದು. ಮತ್ತು ಈ ಥರ ಮಟೀರಿಯಲ್ಸ್ ಮಾತ್ರ ವಾರಕ್ಕೆ ಒಂದು ಸರಿ ಆದರೂ, ಅಂದರೆ ಒಂದೊಂದು ಮಾಡೆಲ್ಗೆ ಏನು ಬೇಕು ಮಾಡ್ಯೂಲ್ಗೆ, ಸೊ ಅವರು ಆ ಲೆಕ್ಚರ್ ಹೇಳ್ತಾರೆ, ಇದು ತೊಗೊಂಬನ್ನಿ, ಅದು ತೊಗೊಂಬನ್ನಿ ಅಂತ. ಅದೇ ಬೇಜಾನ್ ದುಡ್ಡಾಗ್ಬಿಟ್ಟಿತ್ತು. ಮತ್ತು ನಾನು ಹೋಗೋದಕ್ಕೆ ಬರೋದಕ್ಕೆ ಅದು ಒಂದು, ಮತ್ತು ಫೀಸ್ ಆಗಲಿ ಪ್ರತಿಯೊಂದೂ ಸಿಕ್ಕಾಪಟ್ಟೆ ಜಾಸ್ತಿನೇ ಆಯಿತು. ಬಟ್ it's okay, ಚಲೇಗಾ. ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನಾ ಪಡ್ತಾ ಹೇ ಅಂತಾರಲ್ವ, ಅದಕ್ಕೋಸ್ಕರ. ಮತ್ತು ಅದಕ್ಕೆ ಈ ದುಡ್ಡೆಲ್ಲ ಸಪ್ರೇಟಾಗಿ ಇಟ್ಟರೆ ಇಟ್ಟರೂ ನಾನು ಪಟ್ಟಿದ್ದು ಕಷ್ಟ, ನಾನು ಪಟ್ಟಿದ್ದು ಸ್ಟ್ರಗಲ್ ಮಾತ್ರ ಹೇಳ್ಕೊಳಕ್ಕಾಗಲ್ಲ ಗಾಯ್ಸ್ ಅಷ್ಟೊಂದು. ಯಾಕಂದರೆ ನನ್ನ ಲೈಫ್ ರುಟೀನೇ ಫುಲ್ಲು ಉಲ್ಟಾಗ್ಬಿಟ್ಟಿತ್ತು. ಮೀನ್ಸ್ ತಲೆ ಕೆಳಗಡೆ ಕಾಲ ಮೇಲೆ. ಇಷ್ಟು ದಿನ ನಾನು ಕಾಲಲ್ಲಿ ನಡೀತಾ ಇದ್ದೆ, ಈಗ ತಲೆಯಲ್ಲಿ ನಡಿಬೇಕು ಅನ್ನೋ ಥರ ಫುಲ್ ಲೈಫ್ ರುಟೀನೇ ಚೇಂಜ್ ಆಗಿಬಿಡ್ತು. ಬೆಳಗ್ಗೆ ಎದ್ದೋಳು, ಮಕ್ಳಿಗೆ ರೆಡಿ ಮಾಡು, ಮಕ್ಳಿಗೆ ಅಡುಗೆ ಮಾಡು, ಅವ್ರಿಗೆ ಕಳಿಸು, ಪ್ಲಸ್ ನಾನು ರೆಡಿಯಾಗಿ ನಾನು ಹೋಗಿ ಅಂದರೆ ಬ್ರಿಗೇಡ್ ರೋಡಲ್ಲಿ ಇರೋದು ನಾ ಇದ್ದಿದ್ದು ಕಾಲೇಜ್ ಅದು ನಮ್ಮದು. ಸೊ ಬ್ರಿಗೇಡ್ ರೋಡ್ಗೆ ಹೋಗೋ ಅಷ್ಟರಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ನಡಿ ಆಗೋದು. ಬ ಹೋಗೋವಾಗಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇರೋದು. ಬರೋವಾಗ ಒನ್ ಓ ಕ್ಲಾಕ್ ಬಿಡೋರು, ಬರೋವಾಗ ಆರಾಮಾಗಿ ಬಂದ್ಬಿಡ್ತಾಯಿದ್ದೆ. ಬಟ್ ಬಿಸಿಲು ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಮಾತ್ರ ತುಂಬ ಅಂದರೆ ತುಂಬ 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 ಕಷ್ಟ ಆಗೋದು. ಯಾಕಂದರೆ ನನಗೆ ಬಿಸಿಲು ಕಾಲ ಆಗಲ್ಲ, ನನಗೆ ಮೂಗಲ್ಲೆಲ್ಲ ಸಿಕ್ಕಾಪಟ್ಟೆ ಬ್ಲಡ್ ಬರುತ್ತೆ. ನಾನು ಆಚೆ ಹೋದರೆ ಸಾಕು, ಈಗ ಆಚೆ ಹೋಗ್ತಾ ಇಲ್ಲ, ಆದರೂ ನೈಟಲ್ಲಿ ನನಗೆ ಡೈಲಿ ಮೂಗಲ್ಲಿ ಬ್ಲಡ್ ಬರುತ್ತೆ. ಅದಕ್ಕೋಸ್ಕರ ನಾನು ಆಚೆ ಎಲ್ಲೂ ಹೋಗಲ್ಲ, ಮತ್ತು ತಲೆ ಸುತ್ತು ಬರುತ್ತೆ ಅಂತ ಹೇಳ್ಬಿಟ್ಟು ಹೋಗಲ್ಲ. ಆದ್ರೂ ಆವಾಗ ಅಂದರೆ ಸ್ವಲ್ಪ ದಿನ ಆಟೋ ಅರೇಂಜ್ ಮಾಡ್ಕೊಂಡಿದ್ದೆ, ಆಟೋಲ್ಲಿ ಹೋಗಿ ಬರೋದು ಮಾಡ್ತಾಯಿದ್ದೆ. ಸ್ವಲ್ಪ ದಿನ ಬೈಕಲ್ಲಿ ಹೋಗ್ತಾಯಿದ್ದೆ. ಹಾಗೆ ಮ್ಯಾನೇಜ್ ಮಾಡಿಕೊಂಡು ಹೇಗೋ ಒಬ್ಬರಿಲ್ಲ ಅಂದರೆ ಒಬ್ಬರು ಹೆಲ್ಪ್ ಮಾಡಿಕೊಂಡು. ಇದರಲ್ಲಿ thanks ಹೇಳಬೇಕು ಅಂದರೆ ನಾನು ಫಸ್ಟು ಪ್ರಸನ್ನಗೆ thanks ಹೇಳಬೇಕು, ಅಮ್ಮಗೆ thanks ಹೇಳಬೇಕು, ನನ್ನ ಫ್ರೆಂಡ್ ಫ್ರೆಂಡ್ಸ್ಗೆ thanks ಹೇಳಬೇಕು. ಯಾರ್ಯಾರು ನನಗೆ ಈ ನನ್ನ ಜರ್ನಿಯಲ್ಲಿ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ thank you thank you thank you thank you so much. ನೀವೆಲ್ಲ ಇದ್ದಿದ್ದಕ್ಕೆ ಮೇ ಬಿ ನಾನು ಕಂಪ್ಲೀಟ್ ಮಾಡೋಕ್ಕಾಯ್ತು ಅಂತಲೇ ಹೇಳ್ಬೋದು. ಸೊ ತುಂಬಾ ಎಂಜಾಯ್ ಮಾಡಿಕೊಂಡು ನಾನು ಇಲ್ಲಿ ಕಷ್ಟ ಇದ್ರೂ ಎಂಜಾಯ್ ಮಾಡಿಕೊಂಡು ನಾನು ಕಂಪ್ಲೀಟ್ ಮಾಡಿ ನಾನು ಡಿಗ್ರಿನ ತೊಗೊಂಬಿಟ್ಟೆ. ಬಂಕ್ ಹಾಕೋದು ಏನು ಅಂತಲೂ ಗೊತ್ತಿರಲಿಲ್ಲ. ನೋಡಿ ಇವಾಗ ಇಷ್ಟೊತ್ತು ಇದು ಮುಂಚೆ ಹೋಯ್ತಲ್ಲ ವೀಡಿಯೋ, ಅದು ಬಂದ್ಬಿಟ್ಟು ಬಂಕ್ ಹಾಕಿದ್ದಿದ್ದು ಅವತ್ತು ನಾವು ಮೂರು ಜನ ನಾವು ಮೂರು ಜನ ಅಂದರೆ ಅವ್ರು ನನ್ನ ಫ್ರೆಂಡ್ಸ್, ಅವ್ರ ಬಗ್ಗೆ ನಾನು ಹೇಳಿಲ್ಲ. ಪ್ರಿಯಾಂಕಾ ಮತ್ತು ಅವ್ರು ಬಂದು ನಾರ್ತ್ ಈಸ್ಟು ಪ್ರಿಯಾಂಕಾ ಅಂತ, ಇನ್ನೊಬ್ರು ಬಂದು ವಿಸ್ಮಿತಾ, ಅವರು ತುಮಕೂರು ಅವರು. ಮತ್ತು ನಾನು ಅಂದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ನನಗೂ ಪ್ರಿಯಾಂಕಾಗೆ ಫುಲ್ ಹೆವಿ ಜಗಳ ಆಗಿಬಿಟ್ಟಿತ್ತು. ಜಗಳ ಮೀನ್ಸ್ ಮನಸ್ತಾಪ. ಅದು ಹೇಳ್ತಾರಲ್ಲ ಸ್ಟಾರ್ಟಿಂಗ್ ಯಾರು ಹಾವು ಮುಂಗ್ಸಿ ಥರ ಇರ್ತಾರೆ, ಆಮೇಲೆ ಅವರೇ ಕ್ಲೋಸ್ ಆಗ್ತಾರೆ ಅಂತ. ಸೊ ಅದೇ ನಡೀತು. ಸ್ಟಾರ್ಟಿಂಗ್ ಏನೋ ಒಂದು ವಿಷಯಕ್ಕೆ ಮನಸ್ತಾಪ ಆಗೋಗ್ಬಿಟ್ಟಿತ್ತು ನನಗೂ ಪ್ರಿಯಾಂಕಾಗೆ. ಆಮೇಲೆ ನೋಡಿದ್ರೆ ನಾವು ಮೂರು ಜನ ಎಷ್ಟು ಕ್ಲೋಸ್ ಆದ್ವಿ ಅಂದರೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ಲೋಸ್ ಇದ್ವಿ ಅಂತ. ಈಗಲೂ ಟಚಲ್ಲಿದ್ದಾರೆ, ಚೆನ್ನಾಗಿದ್ದಾರೆ, ಮೆಸೇಜ್ ಮಾಡ್ತಾರೆ. ವಿಸ್ಮಿತಾ ಈಗ ಮೈಸೂರಿಗೆ ಶಿಫ್ಟ್ ಆಗಿದ್ದಾರೆ. ಪ್ರಿಯಾಂಕಾ ಅವರು ಯು ಪಿ ಅವ್ರ ಊರು, ಇಲ್ಲಿ ಯಲಹಂಕ ಅಲ್ಲೆಲ್ಲೋ ಇರ್ ಇರೋದು ಅವ್ರ ಮನೆ. ಸೊ ಬರ್ತಾರೆ ನೆಕ್ಸ್ಟ್ ಯಾವಾಗಾದರೂ ನಮ್ಮ ಮನೆಗೆ ಬಂದಾಗ ನಾನು ವೀಡಿಯೋ ಮಾಡಿಕೊಂಡು ಶೇರ್ ಮಾಡ್ತೀನಿ. ಮತ್ತು ಒನ್ ಡೇ ಟ್ರಿಪ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಮೈಸೂರು ಹೋಗ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಮೈಸೂರು ಗೋಪಾಲ ಸ್ವಾಮಿ ಬೆಟ್ಟ ನನಗೆ ತುಂಬ ಫೇವ್ರೆಟ್ ಪ್ಲೇಸ್ ಅದು, ಅಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿ ಬಸ್ಸಲ್ಲಿ ಹೊರಟ್ವಿ. ತುಂಬಾ ಖುಷಿ ಆಯಿತು ಬಸ್ಸಲ್ಲಿ ಹೋಗಿದ್ದಕ್ಕೆ, ಸಕ್ಕತ್ತಾಗಿತ್ತು. ಮತ್ತು ಆ ವೆದರ್ಗೆ ಕಳೆದೋಗ್ಬಿಟ್ಟೆ ಗಾಯ್ಸ್, ನೀವೇ ನೋಡಿ ಸಖತ್ತಾಗಿತ್ತು. ನೀವು ಯಾರೆಲ್ಲ ಯಾರಾದರೂ ಅಲ್ಲಿ ಹೋಗಿಲ್ಲ ಅಂದರೆ ಒಂದು ಸರಿ ಆದರೂ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಬಟ್ ಬೇಸಿಗೆ ಕಾಲದಲ್ಲಿ ಗೊತ್ತಿಲ್ಲ, ಬೇರೆ ಟೈಮಲ್ಲಿ ಹೋದರೆ ಇನ್ನೂ ಸಖತ್ತಾಗಿರುತ್ತೆ. ಅಂದರೆ ಹೇಳ್ತಾರೆ three sixty five days year, ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಹಿಮ ಬೀಳುತ್ತೆ ಅಂತಲೇ ಹೇಳ್ತಾರೆ. ಅಂದರೆ ಅಲ್ಲಿ ಬಿಸಿಲಿರಲ್ಲ, ಯಾವಾಗಲೂ ಮೋಡನೇ ಇರುತ್ತೆ ಅಂತ ಹೇಳ್ತಾರೆ. ನಾನು ಹೋದಾಗ ಆಲ್ಮೋಸ್ಟ್ ನಾನು ಎರಡು ಸರಿ ವಿಸಿಟ್ ಮಾಡಿದ್ದೀನಿ. ಒಂದು ಫ್ಯಾಮಿಲಿ ಜೊತೆ ಹೋಗಿದ್ದೆ, ಇದು ಸೆಕೆಂಡು ಫ್ರೆಂಡ್ಸ್ ಜೊತೆ ಹೋಗಿರೋದು. ಎರಡು ಸರಿನೂ ಅಷ್ಟೇ ಸಕ್ಕತ್ತಾಗಿತ್ತು ವೆದರ್ ಮಾತ್ರ. ಬೇರೆ ಕಡೆ ಎಲ್ಲ ಬಿಸಿಲಿರುತ್ತೆ, ಬಟ್ ಅಲ್ಲಿ ಬಿಸಿಲು ಇರಲ್ಲ ಆ ಜಾಗದಲ್ಲಿ. ಯಾವುದೋ ಮೈಸೂರಿಂದ ಮುಂದೆ ಗುಂಡ್ಲುಪೇಟೆ, ಗುಂಡ್ಲುಪೇಟೆ ತಾಲೂಕು gopalaswami himavadbetta ಅಂತ ಟೆಂಪಲ್ ಅದು. ನಂದು ಫೇವ್ರೆಟ್ ಪ್ಲೇಸ್ ಅದು. ಊಟಿ ನೆಕ್ ಬಿಟ್ಟರೆ ನೆಕ್ಸ್ಟು ಇದೆ ನನ್ನ ಫೇವ್ರೆಟ್ ಪ್ಲೇಸು. ಸೊ ಸೀನ್ಗಳು ಎಲ್ಲ ಸಖತ್ತಾಗಿ ಹಳೆ ಫಿಲಮಲ್ಲೆಲ್ಲ ಶೂಟ್ ಮಾಡೋದನ್ನು ನಾವು ಮೂವಿಯಲ್ಲಿ ನೋಡಿದ್ವಿ ಈ ಥರ ಸೀನ್ಸ್ ಎಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ರಿಯಲಾಗಿ ನೋಡೋಕ್ಕೆ ಸಿಕ್ತು. ಎಲ್ಲಿ ನೋಡಿದ್ರು ಹಸಿರು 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 ಹಸಿರು, ತುಂಬ ಸಖತ್ತಾಗಿ ಸೂಪರಾಗಿತ್ತು. ಮತ್ತು ಅಲ್ಲಿ ನಾನು ವೀಡಿಯೋಸ್ ಹೋಗೋಕ್ಕೆ ಮುಂಚೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಆ ಪ್ಲೇ ಈ ಪ್ಲೇಸ್ದು ಆನೆಗಳು ಆರು ಗಂಟೆಗೆ ಬರುತ್ತೆ, ಅಲ್ಲಿ ಪ್ರಸಾದ ತಿಂದು ಹಾಕ್ಬಿಟ್ಟೋಗಿರ್ತಾರಲ್ವ, ಅದು ಊಟ ಮಾಡೋಕ್ಕೆ ಬರುತ್ತೆ, ಪ್ರಸಾದ ತಿನ್ನೋಕ್ಕೆ ಬರುತ್ತೆ ಅಂತ ವೀಡಿಯೋ ಎಲ್ಲ ಹಾಕ್ತಾಯಿದ್ರು. ಅದು ನೋಡಿದ್ದೆ. ನನಗೆ ಪ್ರಾಣಿಗಳಲ್ಲಿ ತುಂಬ ಫೇವ್ರೇಟ್ ಅಂತೇಳಿದ್ರೆ ಆನೆನೇ. ತುಂಬ ಅಂದರೆ ತುಂಬ ಇಷ್ಟ ನನಗೆ. ಸೊ ಫಸ್ಟ್ ಟೈಮ್ ಹೋದಾಗ ಏನೂ ಕಾಣಿಸಿರ್ಲಿಲ್ಲ ನಮಗೆ ಫ್ಯಾಮಿಲಿ ಜೊತೆ ಹೋದಾಗ. ಈ ಸೆಕೆಂಡ್ ಟೈಮ್ ತುಂಬ ಅಂದ್ಕೊಂಡೆ, ಪ್ಲೀಸ್ ಒಂದು ಸರಿ ದರ್ಶನ ತೋರಿಸ್ಬಿಡಿ. ಝೂ ಅಲ್ಲೆಲ್ಲ ಹೋಗಿ ನೋಡೋದಕ್ಕೂ ಈ ಥರ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ ತುಂಬ ತುಂಬ ಅಂದರೆ ತುಂಬ ಅಂದ್ಕೊಂಡು ಹೋಗಿದ್ದೆ ಕಾಣಿಸ್ಲಿ ಅಂತ. Six o'clock at least six ಓ ಕ್ಲಾಕ್ವರೆಗೂ ನಾವು ಅಲ್ಲೇ ಇರಬೇಕು ಅಂತ. ಆದರೆ ಅಲ್ಲಿ six o five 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 ಥರ್ಟಿಗೆಲ್ಲ close ಮಾಡಿಬಿಡ್ತಾರೆ. ಸೊ ಹೊರಡಿ ಹೊರಡಿ, ಇದು ಲಾಸ್ಟ್ ಬಸ್, ಇದು ಲಾಸ್ಟ್ ಬಸ್ ಅಂತ ಹೇಳ್ತಾನೆ ಇದ್ದರು. ಈಗೇನು ಹೊರಡಬೇಕು, ಇರಿ ನಾನು ಒಂದು ಸರಿ ಹಿಂದೆ ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೋದರೆ ಅಲ್ಲಿ ಯಾರೋ ಆಲ್ರೆಡಿ ನೋಡ್ತಾಯಿದ್ರು ಆನೆ ಬಂದಿದೆ ಅಂತ. ಸೊ ಹೋಗ್ಬಿಟ್ಟು ನೋಡ್ಕೊಂಬಂದೆ. ಅದು ಮುಂದೆ ಇದೆ ನೋಡಿ, ಇವ್ರು ಮಿಡ್ಲಲ್ಲಿದ್ದಾರಲ್ವ, ಇವ್ರು ಪ್ರಿಯಾಂಕಾ ಅಂತ ಹೇಳಿ. ಬ್ಲ್ಯಾಕ್ ಡ್ರೆಸ್ ಹಾಕಿರೋರು ವಿಸ್ಮಿತಾ, ತುಮಕೂರು ಹುಡುಗಿ. ಇವರು ನಾರ್ತ್ ನಾರ್ತ್ ಇಂಡಿಯನ್ ಹಿಂದಿ ಹುಡುಗಿ, ನಾನು ಮಿಕ್ಸ್ ಹುಡುಗಿ. ಸೂಪರ್ ಅಲ್ಲ ನಮ್ಮದು. ಸೊ ಅವರೆಲ್ಲ ತುಂಬ ಚಿಕ್ಕ ಹುಡುಗಿರು. ಅಂದರೆ ಕಾಲೇಜ್ ಅಂದರೆ ಅವ್ರ ಏಜಿಗೆ ಅವ್ರು ಕರೆಕ್ಟಾಗಿದ್ದಾರೆ, ನಾನೇ ಅಲ್ಲಿ ಫಿಟ್ ಆಗಿರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಓದಬೇಕು, ನಾವೇನಾದರೂ ಕಲಿಬೇಕು ಅಂತಂದರೆ ಈ ನಾಚಿಕೆ ಅದೆಲ್ಲ ಸೈಡಲ್ಲಿ ಎತ್ತಿಟ್ಬಿಟ್ಟು ಹೋಗಬೇಕು ಅಂತ ನಾನು ಈ ಒಂದು ವರ್ಷ ಕಲಿತೆ. ಅಲ್ಲಿ ಲೆಕ್ಚರರ್ಸು ಒಂದೊಂದು ಮಾಡಲ್ಸ್ಗೆ ಒಂದೊಂದು ಮಾಡ್ಯೂಲ್ಗೆ ಒಬ್ರೊಬ್ರು ಬರ್ತಾರಲ್ವ, ಸೊ ಅಂದರೆ ಒಂದೊಂದು ಸಬ್ಜೆಕ್ಟ್ಗೆ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಅಲ್ಲಿ ಬಂದ್ಬಿಟ್ಟು ಮಾಡ್ಯೂಲ್ ಅಂತ ಇದ್ದಿದ್ದು, ಸಬ್ಜೆಕ್ಟ್ ಅಂತ ಹೇಳ್ತಾ ಇರಲಿಲ್ಲ. ಸೊ ಒಂದೊಂದಕ್ಕೆ ಒಬ್ರೊಬ್ರು ಬರೋರು. ಒಬ್ರೊಬ್ರು ಯಾವ ಥರ ಇರೋರು ಅಂದರೆ ನನ್ನಿಂದ ಚಿಕ್ಕವ್ರು ಇದ್ರು ಇರೋರು. ಒಂಥರ ಫೀಲ್ ಆಗೋದು. ಬಟ್ ಆದ್ರೂ ಮನಸ್ಸು ದೈ ಎಲ್ಲ ಗಟ್ಟಿ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ಒಂದು ವರ್ಷ ಕಷ್ಟಪಟ್ಬಿಡೋಣ ಅಂದ್ಬಿಟ್ಟು ತುಂಬ ತುಂಬ ಥರ ಎಲ್ಲ ಅನುಭವಿಸ್ಬಿಟ್ಟಿದ್ದೀನಿ.
ಟ್ರೈನಿಂಗು ಅಂತಲೂ ಹೇಳ್ಬೋದು, ಅದೊಂಥರ ಎಕ್ಸ್ಪೀರಿಯನ್ಸ್ ನನಗೆ. ನೋಡಿ, ಆನೆ ಅಂತ ಹೇಳಿದೆ ಅಲ್ವಾ, ಅಲ್ಲಿತ್ತು. ಅಮ್ಮ ಮಗ ಅನಿಸುತ್ತೆ, ಇಲ್ಲ ಅಪ್ಪ ಮಗ ಅನಿಸುತ್ತೆ. ಎರಡು ಆನೆ, ಒಂದು ಆನೆ ಒಂದು ಆನೆ ಮರಿ ಇತ್ತು. ನೋಡಿ ಅಂತೂ ಸಖತ್ ಖುಷಿ ಆಗೋಯ್ತು. ಯಾಕಂದ್ರೆ ಅಷ್ಟು ಅಂದ್ಕೊಂಡು ಅಂದ್ಕೊಂಡು ಹೋಗಿದ್ದೆ, ಫೈನಲಿ ನನಗೆ ನೋಡೋಕೆ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಸಖತ್ ಖುಷಿ ಆಯಿತು. ಅದು ತುಂಬ ದೂರದಲ್ಲಿತ್ತು. ನನ್ನ ಮೊಬೈಲ್ ಆದಷ್ಟು ಎಷ್ಟು ಝೂಮ್ ಮಾಡೋಕ್ಕಾಗತ್ತೆ ಅಷ್ಟು ಝೂಮ್ ಮಾಡಿದ್ರೆ ಅದು ನೀಟಾಗಿ ಹಿಂಗೆ ಕಾಣಿಸ್ತು. ದೂರದಲ್ಲಿ ಏನೋ ಒಂದು ಮೇಕೆ ಅಥವಾ ಹಸು ಏನೋ ಮೇಯ್ತಾ ಇದೆ ಅನ್ಬೇಕು, ಆ ಥರ ಕಾಣಿಸುತ್ತೆ. ಬಟ್ ಝೂಮ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅದು ಆನೆ ಅಂತ. ಸೊಂಡ್ಲು ಎಲ್ಲ ನೀಟಾಗಿ ಗೊತ್ತಾಗುತ್ತೆ. ಸೊ ಈ ಕಡೆಯಿಂದ ಬಂದು ಹೊರಡಿ ಹೊರಡಿ ಮುಜ್ ಕ್ಲೋಸ್ ಮಾಡ್ತೀವಿ, ಲಾಸ್ಟ್ ಬಸ್ಸು ನೆಕ್ ನೆಕ್ಸ್ಟ್ ಬಸ್ ಸಿಗಲ್ಲ, ಈಗ ಅಲೌ ಇಲ್ಲ ಅಂತ ಹೇಳ್ತಾನೆ ಇದ್ದರು. ನಾನು ಇನ್ನೊಂದು ಎರಡು ನಿಮಿಷ ಎರಡು ನಿಮಿಷ ಎರಡು ನಿಮಿಷ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇನ್ನೇನು ಹೊರಡೋಣ ಅನ್ನೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಆನೆ ಬಂತು. ಮೇ ಬಿ ಅಲ್ಲಿ ಜಾಸ್ತಿ ಇತ್ತು ಅನಿಸುತ್ತೆ, ಆ ಮರ ಅಡಿಯಲ್ಲಿ ಕಾಣಿಸಿಲ್ಲ, ಮುಚ್ಚಿಕೊಂಡು, ಅಂದರೆ ಅದು ಏನದು ಹುಲ್ಲು ತಿನ್ಕೊಂಡಿತ್ತು ಅನಿಸುತ್ತೆ. ಆಮೇಲೆ ಇನ್ನೊಂದು ಹಿಂದೆನೇ ಬಂತಲ್ವ, ಸೊ ಅದನ್ನು ಒಂದ್ಸರಿ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡಿಕೊಂಡೆ. I think ಅದು ಮಗ ಅಪ್ಪ ಅಮ್ಮ ಅನಿಸುತ್ತೆ. ಅಪ್ಪ ಅಮ್ಮ ಅಂತ ಯಾಕೆ ಕನ್ಫರ್ಮಾಗಿ ಹೇಳ್ತಾ ಇದ್ದೀನಿ ಅಂದರೆ, ಜೊತೇಲಿಲ್ಲ ಅವರು, ಗಂಡ ಹೆಂಡ್ತಿ. ಲವರ್ಸ್ ಆಗಿದ್ದರೆ ಮೇ ಬಿ ಜೊತೇಲಿ ಇದ್ದಿರೋರು, ಅವ್ರ ಜೊತೇಲಿಲ್ಲ. ಅದಕ್ಕೋಸ್ಕರ ಅವ್ರ ಗಂಡ ಹೆಂಡ್ತಿ ಮತ್ತು ಮಗು ಅಮ್ಮನ ಜೊತೆ ಐತೆ ಅಂತ ನಾನು ಅನ್ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ನೋಡಿ ಮರಿ ನೋಡಿ ಎಷ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಬಿಟ್ಟು ಅದು ನೀಟಾಗಿ ಕಾಣಿಸ್ತು. ನಿಮಗಿಲ್ಲಿ ನೀಟಾಗಿ ಕಾಣಿಸ್ತಾ ಐತೋ ಇಲ್ಲೋ ಗೊತ್ತಾಗ್ತಾ ಇಲ್ಲ, ಬ್ಲರ್ರಾಗಿ ಕಾಣಿಸ್ತಾ ಐತೋ ಏನೋ, ಬಟ್ ಸಖತ್ತಾಗಿತ್ತು ಆ ಎಕ್ಸ್ಪೀರಿಯನ್ಸ್ನ. ನಾನು ತುಂಬ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ ಸೇರಿಕೊಂಡು. ಮತ್ತು ಹಾಗೆ ಅಲ್ಲಿ ವೀಡಿಯೋಸ್ ಫೋಟೋಸ್ ಎಲ್ಲ ಚೆನ್ನಾಗಿ ಚೆನ್ನಾಗಿ ತಗೊಂಡ್ವಿ, ಸೂಪರಾಗಿತ್ತು. ಎಷ್ಟು ಗಾಳಿ ಅಂದರೆ ನಾ ಹೇರ್ಸ್ ಅಲ್ಲ, ಬಟ್ಟೆ ಅಲ್ಲ, ನಾವೇ ಆ ಕಡೆ ಹಾರೋಗಿ ಆ ಕಡೆ ಬಿದ್ದೋಗ್ಬಿಡ್ತೀವಿ ಅನ್ಬೇಕು, ಆ ಥರ ಗಾಳಿ, ಸಿಕ್ಕಾಪಟ್ಟೆ ಗಾಳಿ. ಮತ್ತು ಚಳಿನೂ ಅಷ್ಟೇ, ನಡ್ಗೋಗ್ಬಿಡ್ಬೇಕು, ಹಲ್ಲೆಲ್ಲ ಜುಮ ಜುಮ ಅನ್ಬೇಕು, ಅಷ್ಟು ಚಳಿ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸೊ ಹೆಸ್ರಿಗೆ ತಕ್ಕನಂಗೆ ಏನದು ಪ್ಲೇಸ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಆ ಪ್ಲೇಸ್ಗೆ ಆ ಹೆಸ್ರು ಇಟ್ಟಿರ್ಬೋದು, ಹಿಮವದ್ ಅನ್ ಬೆಟ್ಟ ಅಂತಂದರೆ ಹಿಮ ಯಾವಾಗಲೂ ಬೀಳ್ತಾ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಹಿಮ ಅಂತೂ ಬೀಳ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಕೋಲ್ಡ್, ಇರೋಕ್ಕಾಗಲ್ಲ ಅಷ್ಟು ಕೋಲ್ಡು. ಸೊ ಮುಗಿಸ್ಕೊಂಡು ಅವರು ಹೇಳಿದ್ರು ಹೊರಡಿ ಅಂತ ಹೇಳಿದ್ರು. ಸೊ ಎಲ್ಲ ಕ್ಲೋಸ್ ಆಯಿತು. ಲಾಸ್ಟ್ ಬಸ್ಗೆ ನಾವು ಬಂದಿದ್ದು. ನಾವು ಲೂಸ್ಗಳ ಥರ ಹೋಗ್ಬಿಟ್ಟು ಹಿಂದೆ ಕುತ್ಕೊಂಡ್ಬಿಟ್ಟು ವೀಡಿಯೋ ಮಾಡ್ಕೊಬೇಕು, ವೀಡಿಯೋ ಹುಚ್ಚಿಗೋಸ್ಕರ. ನಾನು ಪ್ರಿಯಾಂಕಾ, ವಿಸ್ಮಿತಾ ಮಾತ್ರ ಸೈಡಲ್ಲಿ ಕುತ್ಕೊಂಡಿದ್ರು. ಹಿಂದೆ ಅಂದರೆ ಫುಲ್ ಹಿಂದೆ ಇರುತ್ತಲ್ಲ ಬಾಯ್ಸ್ದು, ಗಂಡು ಮಕ್ಳಿದ್ದು ಇರುತ್ತಲ್ಲ ಅಲ್ಲಿ ಆ ಜಾಗದಲ್ಲಿ ಹೋಗಿ, ಅಂದರೆ ಖಾಲಿ ಇತ್ತು ಬಸ್ಸು, ಆಲ್ಮೋಸ್ಟು ಅರ್ಧ ಬಸ್ ಖಾಲಿ ಇತ್ತು. ಅದು ಖಾಲಿ ಇದೆ ಅಲ್ವಾ, ವೀಡಿಯೋ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಿಂದೆ ಕುತ್ಕೊಂಡು ಉಲ್ಟಾ ತಿರ್ಕೊಂಡು ವೀಡಿಯೋ ಮಾಡ್ತಾರೆ ಅದು ನಾನು ಪ್ರಿಯಾಂಕಾ. ಒಂದು ಜಾಗದಲ್ಲಿ ಬ್ರೇಕ್ ಹಾಕಿದ್ರು ಡ್ರೈವರ್ ಅಂಕಲು, ಡ್ರೈವರ್ ಅಣ್ಣನೋ ಯಾರೋ ಗೊತ್ತಿಲ್ಲ, ಅವ್ರ ಮುಖ ಅಂತೂ ನೋಡಿಲ್ಲ. ಫೋನ್ ಹೋಗಿ ಒಂದು ಕಡೆ ಬಿತ್ತು, ನಾವು ಆ ಕಡೆ ಇದ್ದವ್ರು ಈ ಕಡೆ, ಈ ಕಡೆ ಇದ್ದವ್ರು ಆ ಕಡೆ ಆಗೋದ್ವಿ. ಒಂಥರ ಕಾಮಿಡಿ ಥರ ಇತ್ತು. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಲೈಫ್ ಲಾಂಗ್ ಇರುತ್ತೆ ಈ ಎಕ್ಸ್ಪೀರಿಯನ್ಸ್. ನನಗೆ ತುಂಬಾ ಖುಷಿ ಆಯಿತು.
ಇದೆಲ್ಲ ನಾನು ಆವಾಗ ಯೂಟ್ಯೂಬ್ ಚಾನಲ್ ನಾನು ಮಾಡ್ತೀನಿ ಅಂದರೆ ಇನ್ನೂ ಸ್ವಲ್ಪ ಚೆನ್ನ ಚೆನ್ನಾಗಿ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ಇಯರ್ ಫುಲ್ ಇವತ್ತೇನಾಯಿತು ಇವತ್ತೇನಾಯಿತು ಇವತ್ತೇನು ಕಲಿತೆ ಅಂತೆಲ್ಲ ತೋರಿಸ್ಕೊತಾ ಇದ್ದೆ. ಬಟ್ ಆವಾಗ ಗೊತ್ತಿರಲಿಲ್ವಲ್ಲ, ಬಟ್ ನನ್ನ ನೆನಪಿಗಿರಲಿ ಅಂತ ಈ ಥರ ಎಲ್ಲ ನಾನು ವೀಡಿಯೋಸ್ ಮಾಡ್ಕೊಂಡಿದ್ದೆ. ಅದು ಇವಾಗ ನನಗೆ ಹೆಲ್ಪ್ಫುಲ್ ಆಗ್ತಾಯಿದೆ. ಸೊ ಯಾವ ರೇಂಜಲ್ಲಿ ನಾನು ನನ್ನ ಮುಳುಗಿಸ್ತಾ ಇದ್ದೆ ಈ ಒಂದು ವರ್ಷ ಅಂತಂದರೆ, ಬೆಳಗ್ಗೆ ಆ ಥರ ಹೋಗೋದು, ಮತ್ತು ಮಧ್ಯಾಹ್ನ ಬಂದಮೇಲೆ ಬಿಸಿಲಲ್ಲಿ ಬರ್ ಬಂದು ಮತ್ತೆ ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡೋದು. ಬೆಳಗ್ಗೆ ಮಾಡೋಕ್ಕಾಗಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡಿ, ಮಕ್ಳು ಬಂದಮೇಲೆ ಅವ್ರಿಗೆ ಸ್ನ್ಯಾಕ್ಸು, ಮತ್ತು ನೈಟ್ ಅಡುಗೆ ಎಲ್ಲ ಮಾಡಿ ಎಲ್ಲ ಮಕ್ಕಳಿಗೆಲ್ಲ ಮಲಗಿಸಾದ್ಮೇಲೆ ಮತ್ತು ನಂದು ಹೋಮ್ವರ್ಕ್ ಇರುತ್ತಲ್ಲ ಗೈಸ್, ಹೋಮ್ವರ್ಕ್ ಆ ಹೋಮ್ವರ್ಕ್ ಬರೆಯೋಕೆ ಕೂತ್ಕೊಂಡು ತಲೆ ಚಿಟ್ಟು ಹಿಡಿಯೋದು ಒಂದೊಂದು ಸರಿ ಒಂದು ಗಂಟೆವರೆಗೂ ನಾನು ಮಾಡಿದ್ದೀನಿ. ಹಾಗೆ ಹೇಳಬೇಕು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಒಂದು ದಿನಕ್ಕಿರೋದು, ಬಟ್ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಸಾಕಾಗ್ತಾನೆ ಇರಲಿಲ್ಲ. ಇನ್ನೂ ಇನ್ನೂ ಸ್ವಲ್ಪ ಟೈಮ್ ಬೇಕು, ಇನ್ನೂ ಸ್ವಲ್ಪ ಟೈಮ್ ಇದ್ದಿದ್ದರೆ ಚೆನ್ನಾಗಿರೋದು ಅಂತ ಅನಿಸ್ಬಿಡ್ತಾಯಿತ್ತು. ಅಷ್ಟು ಬ್ಯುಸಿಲೇ ಮಾಡ್ಕೊಂಬಿಟ್ಟಿದ್ದೆ ನಾನು ನನ್ನ ಲೈಫ್ನ. ಚಲೇಗ ಇದೆಲ್ಲ ಒಂದು ಪಾರ್ಟ್ ಆಫ್ ಲೈಫ್ ಅಂತ ಅಂದ್ಕೊಂಡು, ಯಾಕಂದರೆ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದಲ್ವ, ನಾನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಾನೇ ಅನುಭವಿಸ್ಬೇಕು, ಬೇರೆಯವ್ರು ಬಂದು ಅನುಭವ್ಸೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಮತ್ತು ಈ ನಮ್ಮ ಕಾಲೇಜ್ ಹೆಸರು ಅಂದರೆ ನಾನು ಓದಿದ ಕಾಲೇಜ್ ಬಂದುಬಿಟ್ಟು J D institute of fashion technology ಅಂತ ಹೇಳ್ಬಿಟ್ಟು ಬ್ರಿಗೇಡ್ ರೋಡ್ ಮೇಯ್ನ್ ರೋಡಲ್ಲೇ ಇದೆ. ಬ್ರಿಗೇಡ್ ರೋಡಲ್ಲೇ ಈ ಕಡೆಯಿಂದ ಅಂದರೆ ಆ ಕಡೆಯಿಂದ ಒನ್ ವೇ, ಅದು ಲೆಫ್ಟ್ ಸೈಡಲ್ಲೇ ಸಿಗುತ್ತೆ, ಮೇಯ್ನ್ ರೋಡಲ್ಲೇ ಇದೆ. ತುಂಬ ಖುಷಿಯಾಗುತ್ತೆ. ಸೊ ನನ್ನ ಈ ವರ್ಷದ ಜರ್ನಿ ಅಂದರೆ last year two thousand twenty four ಅಕ್ಟೋಬರಲ್ಲಿ complete ಆಗಿದ್ದು ನಂದು ಕಾ ಇದು ಕಾಲೇಜ್ ಜರ್ನಿನ. ಅನ್ಸ್ಬೋದಲ್ವಾ ಈ ವಯಸ್ಸಲ್ಲಿ ಇವಳಿಗೆ ಬೇಕಿತ್ತಾ ಅಂತ. ನನಗೆ ಬೇಕಿತ್ತು ಗೈಸ್. ನನಗೆ ನಾನು ಲಾಸ್ಟ್ ವೀಡಿಯೋಲ್ಲೂ ಹೇಳಿದ್ದೀನಿ, ನನಗೆ ಏನು ಇಷ್ಟ ಆಗುತ್ತೆ ನೋಡಿ ನಾನು ಅದೇ ಮಾಡೋದು, ಮಾಡೋಕ್ಕಾಗುತ್ತೆ ಅಂತ ನನಗೆ ನಾನು ಅಂದ್ಕೊಂಡು ಮಾಡೇ ತೀರ್ತೀನಿ. ಮತ್ತು ಕಾರು ಅಷ್ಟೇ, ನಾನು ಕಲ್ತಿದ್ದು ಕಾರು ಕಲ್ತಿದ್ದು ಅಷ್ಟೇ. ಈಗ ನಾನು ಕಾರಿದೆ, ನಾನು ಕಾರಲ್ಲಿ ಓಡಾಡ್ತೀನಿ ಅಂತ ಕಲ್ತಿಲ್ಲ, ಅದು ಹಾಗೆ ನನಗೆ ನಾನು ಚಾಲೆಂಜ್ ಹಾಕ್ಕೊಂಡು ನಾನು ಕಲ್ತಿದ್ದು. ಏನೇ ಅಷ್ಟು ನಮ್ಮ ಕೈಲಿ ಆಗಲ್ಲ ಅಂದರೆ ಅದು ಆಗಲ್ಲ, ನಮ್ಮ ಕೈಲಿ ಆಗೇ ಆಗುತ್ತೆ ಅನ್ನೋದು ಕಾನ್ಫಿಡೆನ್ಸ್ ನಮ್ಮಲ್ಲಿ ಐತೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೂ ಏನಾದರೂ ಆಗಲ್ಲ ಅಂದ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದನ್ನು ತೆಗೆದು ಬಿಸಾಕ್ಬಿಟ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಹಾಗೇ ಆಗುತ್ತೆ. ಯಾಕೆ ಆಗಲ್ಲ, ಅವ್ರಿಗೂ ಎರಡು ಕೈ ಎರಡು ಕಾಲೈತೆ, ನನಗೂ ಎರಡು ಕೈ ಎರಡು ಕಾಲೈತೆ, ಅವರಿಂದ ಶಕ್ತಿನೂ ನಂಗೆ ಸ್ವಲ್ಪ ಜಾಸ್ತಿ ಐತೆ. ಈ ಥರ ಏನಿದೆ ನಿಮಗೆ ಎಕ್ಸ್ಟ್ರಾ ಏನಿದೆ ಆ ಥರ ಎಲ್ಲ ಯೋಚನೆ ಮಾಡಿಕೊಂಡು ಮಾಡಿ, ಏನಾಗುತ್ತೆ ನಿಮ್ಮ ಲೈಫಲ್ಲಿ ಒಳ್ಳೆಯದೇ ಆಗಲಿ ಅಂತ ಹೇಳ್ತಾ, ಇದು ಲಾಸ್ಟ್ ಡೇ, ಇದು ಕಾಲೇಜ್ನ ಲಾಸ್ಟ್ ಡೇ. ಅದಕ್ಕೋಸ್ಕರ ನಾನು ಅವ್ರ ಹತ್ರ ಪರ್ಮಿಷನ್ ಕೇಳಿಬಿಟ್ಟು ವೀಡಿಯೋ ಮಾಡಿಕೊಂಡೆ. ಇವ್ರ ಹೆಸ್ರು ಬಂದ್ಬಿಟ್ಟು ನದೀಮ್ ಸರ್ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚಿಕ್ಕವರು ಅಂದರೆ ನನ್ನಿಂದ ಸುಮಾರು ಚಿಕ್ಕವರು. ಪಾಪ ಅವ್ರಿಗೆ ಒಂದೊಂದು ಸಾರಿ ಮ್ಯಾಮ್ ಅಂತ ನನಗೆ ಹೇಳ್ಬಿಟ್ಟಿರೋರು, ನಾನು ಅವ್ರಿಗೆ ಸರ್ ಅನ್ನೋದು ಬಿಟ್ಬಿಟ್ಟು ಅವ್ರು ನನಗೆ ಮ್ಯಾಮ್ ಅಂದಿರೋರು. ಒಂದು ಒಂದು ಎರಡು ಮೂರು ಸರಿ ಹೇಳಿದ್ದಾರೆ. ಅಂದರೆ ಏಜ್ ಡಿಫ್ರೆನ್ಸ್ ಅಷ್ಟೊಂದಿದೆ ಅಲ್ವ, ಅದಕ್ಕೋಸ್ಕರ ತುಂಬ ಶೈ ಶೈ ಫೀಲ್ ಆಗೋದು ಗೈಸ್. ಆದ್ರೂ.
ಆದ್ರೂ ನಾನು ಕಲಿಯೋಕ್ಕೆ ಹೋಗಿರೋದು ತಾನು, ನಂಗೆ ಅದು ಬೇರೆದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ಈ ಒಂದು ವರ್ಷ ಅಷ್ಟೇ, ಆಮೇಲೆ ಅವ್ರು ಯಾರೋ ನೀನು ಯಾರೋ ಅಂತ ಹೇಳ್ಕೊಂಡು ನನಗೆ ನಾನು ಹೇಳ್ಕೊಂಡು ಒಂದು ವರ್ಷ ಫುಲ್ ಕಂಪ್ಲೀಟ್ ಮಾಡಿದೆ. ಇದು ಬಂದ್ಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ಡೇ, ಅಂದರೆ ಗ್ರ್ಯಾಜುಯೇಷನ್ ಡೇ. ಈ ಥರ ಡ್ರೆಸ್ ಹಾಕ್ಕೊಂಡು ನಾನು ಫೋಟೋ ವೀಡಿಯೋಸ್ ಮಾಡ್ಕೊತೀನಿ, ಈ ಥರ ಒಂದು ನಡೆಯುತ್ತೆ ನನ್ನ ಲೈಫಲ್ಲಿ ಅಂತ ದೇವರಾಣೆಗೂ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಹೇಳಿದೆ ಅಲ್ವಾ, ಮನಸ್ಸಿಟ್ಟರೆ ಮಾರ್ಗ, ಮನಸ್ಸಿದ್ದರೇನೋ ಮನಸ್ಸಿಟ್ಟರೇನೋ ಏನೋ ಒಂದು ಮಾರ್ಗ, ಅಂದರೆ ನಾವು ಅಂದ್ಕೊಳ್ಳೋದೇ ಆಗುತ್ತೆ ನಮ್ಮ ಜೊತೆ. ಸೊ ಅವತ್ತು ನಾನು ತುಂಬ ಬೇಜಾರಾಗಿತ್ತು, ಯಾಕಂದರೆ ಆ ಸ್ಯಾರಿ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ. ಗಾಂಧಿ ಬಜಾರಲ್ಲಿ ಎಷ್ಟು ಜಾಗದಲ್ಲಿ ಹೋಗಿ ಹುಡುಕಿ ತೊಗೊಂಡಿದ್ದು, ಬಟ್ ಬ್ಲೌಸ್ನ ಸರಿಯಾಗಿ ಹೊಲ್ದಿರಲಿಲ್ಲ ಅವರು. ಅದಕ್ಕೋಸ್ಕರ ಬೇಜಾರು ಮಾಡಿಕೊಂಡು ಚಪ್ಪಲಿ ಯಾವುದೋ ಹಾಕ್ಕೊಳಕ್ಕೆ ಹೋಗ್ಬಿಟ್ಟು ಯಾವುದೋ ಒಂದು ಚಪ್ಪಲಿ ಹಾಕ್ಕೊಂಡು ಹೋಗಿ, ಆದರೂ ಅಲ್ಲೋದ್ಮೇಲೆ ಫುಲ್ ಎಕ್ಸೈಟ್, ನಾನು ಶಾಕ್ ಆಗಿಬಿಟ್ಟಿತ್ತು, ಇದು ನನ್ನ ಲೈಫಲ್ಲೇ ನಡೀತಾರದ ಅನ್ನೋ ಥರ ಅಷ್ಟು ಖುಷಿಯಾಗಿತ್ತು ನನಗೆ, ತುಂಬ ಚೆನ್ನಾಗಿತ್ತು. ಸೊ ಫೈನಲಿ ಹಾಗೋ ಹೀಗೋ ಮಾಡಿ ಒಂದು ವರ್ಷನ ನಾನು ಕಂಪ್ಲೀಟ್ ಮಾಡಿಬಿಟ್ಟು ಈಗ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ಪ್ರೌಡ್ ಫೀಲ್ ಆಗುತ್ತೆ. ತುಂಬಾ ಖುಷಿಯಿಂದ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತು ಇಷ್ಟೊತ್ತವರೆಗೂ ಕೂತು ನನ್ನ ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you, thank you, thank you so much. Bye guys.